Hello, welcome back to JAKAR ACADEMY. So ಇವತ್ತಿನ ವಿಡಿಯೋದಲ್ಲಿ ನಾವು S A one exam analysis ಅನ್ನ, ಅರ್ಧ ವಾರ್ಷಿಕ ಪರೀಕ್ಷೆನ ಏನು ಬೋರ್ಡ್ಲಿಂದ ಬಿಡಲಾಗಿತ್ತು, ಅದರ ಅನಾಲಿಸಿಸ್ ಅನ್ನ ಫಿಫ್ತ್ ಅಕ್ಟೋಬರ್ ವರೆಗೂ ಕೂಡ ನಾವು ಏನು ಮಾಡಬೇಕಾಗಿತ್ತು, ಲಾಸ್ಟ್ ಕೊಡಬೇಕಾಗಿತ್ತು. ಸೊ ಈ ಒಂದು ಡೇಟನ್ನು ಎಕ್ಸ್ಟೆಂಡ್ ಮಾಡಿದರೆ ಇದರ ಬಗ್ಗೆ ಒಂದು ಆದೇಶನೂ ಕೂಡ ಈಗಾಗಲೇ ಬಂದಿದೆ. ಸೊ ಬನ್ನಿ, ಅದರ ಬಗ್ಗೆ ತಿಳಿದುಕೊಳ್ಳೋಣ. ಸೊ ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿಯವರು ಆ, ನಾಲ್ಕು ಹತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ, ಅಂದ್ರೆ ಇವತ್ತಿನ ದಿನ ಒಂದು ಆದೇಶ ಹೊರಡಿಸಿದ್ದಾರೆ. ಅದಕ್ಕೆ ಸಂಬಂಧಿಸಿದಂತಂದ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿಗಳಿಗೆ ನಡೆಸಲಾದ ಪರೀಕ್ಷಾ ಫಲಿತಾಂಶ ವಿಶ್ಲೇಷಣೆ ಕುರಿತು ಡೇಟ್ ಅನ್ನ ಎಕ್ಸ್ಟೆಂಡ್ ಅನ್ನ ಮಾಡಿದ್ದಾರೆ. ಸೊ ಇದಕ್ಕಾಗಿ ರಾಜ್ಯಾಧ್ಯಕ್ಷರು, ಕರ್ನಾಟಕ ಪ್ರೌಢಶಾಲಾ ಸಹ ಶಿಕ್ಷಕರ ಸಂಘ ಬೆಂಗಳೂರು ಇವರ ಪತ್ರವನ್ನು ಕೂಡ ಬರೆದಿದ್ರು. ಆ ಒಂದು ಪತ್ರವನ್ನು ಆಧಾರವಾಗಿಟ್ಟುಕೊಂಡು ಅದನ್ನ ಡೇಟ್ ಅನ್ನ ಎಕ್ಸ್ಟೆಂಡ್ ಮಾಡಿದ್ದಾರೆ. ಈಗಾಗಲೇ ನಮಗೆ ಗೊತ್ತಿರುವಂತೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಹಾಗೂ ಇಪ್ಪತ್ತೈದನೇ ಸಾಲಿನಲ್ಲಿ ಆ, ಸರ್ಕಾರಿ ಅನುದಾನಿತ ಮತ್ತು ಅನುದಾನ ರಹಿತ ಶಾಲೆಗಳಿಗೆ ಹತ್ತನೇ ತರಗತಿ ವಿದ್ಯಾರ್ಥಿಗಳಿಗೆ ಸೆಪ್ಟೆಂಬರ್ನಿಂದ ಮೂವತ್ತು ಸೆಪ್ಟೆಂಬರ್ವರೆಗೆ ಎಸ್ ಎಸ್ ಎಲ್ ಸಿ ಪರೀಕ್ಷೆ, ಎಸ್ ಎ ಒನ್ ಪರೀಕ್ಷೆನ ನಡೆಸಿದ್ವಿ. ಸೊ ಇದಕ್ಕೆ ಸಂಬಂಧಿಸಿದಂತೆ ಶಾಲಾ ಹಂತದಲ್ಲಿನೇ ಅದರ ಮೌಲ್ಯಮಾಪನವನ್ನು ಪೂರ್ಣಗೊಳಿಸಿ ಅದರ ವಿಶ್ಲೇಷಣೆ ಮಾಡ್ಲಿಕ್ಕೆ ಹೇಳಿದ್ರು. ಆದರೆ ಬಹಳಷ್ಟು ರಜಾ ದಿನಗಳು ಇರೋದ್ರಿಂದ ರಾಜ್ಯಾಧ್ಯಕ್ಷರು, ಕರ್ನಾಟಕ ಪ್ರೌಢಶಾಲಾ ಸಹ ಶಿಕ್ಷಕರ ಸಂಘ ಹಾಗೂ ಹಲವಾರು ಶಿಕ್ಷಕರು ಕೂಡ ಇದರ ಬಗ್ಗೆ ಆ, ಮಾತನ್ನ ಆಡ್ತಾ ಇದ್ರು. ದಸರಾ ರಜೆ ಇರೋದ್ರಿಂದ ಇದಕ್ಕೆ ತೊಡಕನ್ನು ಉಂಟಾಗ್ತದ ಅಂತ ಹೇಳಿ. ಸೊ ಅದಕ್ಕೆ ಏನ್ ಮಾಡಿದ್ದಾರೆ, ಡೇಟ್ ಅನ್ನ ಎಕ್ಸ್ಟೆಂಡ್ ಮಾಡಿದ್ದಾರೆ. ಸೊ ಆ ಒಂದು ಡೇಟ್ ಅನ್ನ ನಾವು ನೋಡೋಣ. ವಿಷಯ ಶಿಕ್ಷಕರು ವಿಶ್ಲೇಷಣಾ ಕಾರ್ಯ ಯಾರು ನಿರ್ವಹಿಸ್ತಾರೆ ಅಂದ್ರೆ ವಿಷಯ ಶಿಕ್ಷಕರು. ಆಯಾ ವಿಷಯ ಶಿಕ್ಷಕರು ಏನ್ ಮಾಡ್ತಾರೆ, ನಿರ್ವಹಿಸ್ತಾರೆ. ಹಾಗೂ ವಿಶ್ಲೇಷಣಾ ಕಾರ್ಯ ಪರಿಶೀಲಿಸೋರು ಯಾರು ಅಂದ್ರೆ ಆಯಾ ಶಾಲೆಯ ಮುಖ್ಯೋಪಾಧ್ಯಾಯರು ಅಥವಾ ಮುಖ್ಯ ಶಿಕ್ಷಕರು, ಹೆಡ್ ಮಾಸ್ಟರ್ ಅಂತ ಕರಿತೀವಿ. ಹಾಗೂ ಯಾವೆಲ್ಲ ನಮೂನೆಯಲ್ಲಿ ಮಾಡಬೇಕು ಅಂದ್ರೆ ನಮೂನೆ ಒಂದು ಮತ್ತು ಒಂದು ಎ ಯಲ್ಲಿ ಆ, ಶಿಕ್ಷಕರು ಹಾಗೂ ಶಾಲಾ ಮುಖ್ಯಸ್ಥರು ಅದನ್ನ ನಿರ್ವಹಿಸಬೇಕಾಗಿರುವಂತದ್ದು. ಇದಕ್ಕೆ ಏನ್ ಮಾಡಿದ್ದಾರೆ, ಇಪ್ಪತ್ತೈದು ಹತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗೆ ಡೇಟ್ ಅನ್ನ ಎಕ್ಸ್ಟೆಂಡ್ ಮಾಡಿದ್ದಾರೆ. ಅಂದ್ರೆ ಆಫ್ಟರ್ ಹಾಲಿಡೇಸ್ ಆಫ್ಟರ್ ಹಾಲಿಡೇಸ್ ನಾಲ್ಕು ದಿನಗಳವರೆಗೆ ನಮಗೆ ಸಮಯಾವಕಾಶ ಇರುತ್ತೆ. ಸೊ ಅವಾಗ ಬಂದು ನಾವು ಅದನ್ನು ಈಸಿಯಾಗಿ ಮಾಡಬಹುದು. ನೆಕ್ಸ್ಟ್, ಶಾಲಾ ಮುಖ್ಯ ಶಿಕ್ಷಕರು ಕ್ಷೇತ್ರ ಶಿಕ್ಷಣಾಧಿಕಾರಿಗಳಿಗೆ ಯಾವಾಗ ಒಪ್ಪಿಸಬೇಕು? ಆ, ನಮೂನೆ ಎರಡು ಮತ್ತು ಎರಡು ಎ ಯಲ್ಲಿ ಇಪ್ಪತ್ತಾರು ಹತ್ತರವರೆಗೆ, ಅಂದ್ರೆ ಟ್ವೆಂಟಿ ಸಿಕ್ಸ್ ಆಫ್ ಅಕ್ಟೋಬರ್ ವರೆಗೆ ಕೂಡ ಅದಕ್ಕೆ ಸಮಯಾವಕಾಶ ಇದೆ. ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಕೂಡ ಮಂಡಳಿಯಲ್ಲಿ ನೀಡಲಾಗಿರುವಂತಹ ಬಿ ಒ ಲಾಗಿನ್ ಅಲ್ಲಿ ಅದನ್ನ ಲಾಗಿನ್ ಮಾಡಿ ಅಪ್ಡೇಟ್ ಯಾವಾಗ ಕೊಡಬೇಕು ಅಂದ್ರೆ ನಮೂನೆ ಮೂರರಲ್ಲಿ ಇಪ್ಪತ್ತೆಂಟು ಹತ್ತರವರೆಗೆ ಕೊಡಬೇಕು. ಅದೇ ತರನಾಗಿ ಡಿ ಡಿ ಪಿ ಅವರು, ಉಪನಿರ್ದೇಶಕರು ಬಿ ಒ ಲಾಗಿನ್ ಅನ್ನ ಅದರ ಮಾಹಿತಿಯನ್ನು ಪಡೆದುಕೊಂಡು ಇ ಒ ಲಾಗಿನ್ಗೆ ಅದನ್ನ ಏನ್ ಮಾಡಬೇಕಾಗಿರುತ್ತೆ, ಅಪ್ಡೇಟ್ ಅನ್ನ ಮಾಡಬೇಕಾಗಿರುತ್ತೆ. ನಮೂನೆ ನಾಲ್ಕರಲ್ಲಿ ಅದರ ಡೇಟ್ ಅನ್ನು ಕೂಡ ಎಕ್ಸ್ಟೆಂಡ್ ಮಾಡಲಾಗಿದೆ ಇಪ್ಪತ್ತೊಂಬತ್ತು ಹತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು. ಸೊ ಈಗಾಗಲೇ ಇದೆಲ್ಲವೂ ಕೂಡ ಆರ್ಡರ್ ಆಗಿದೆ. ಸೊ ಈ ಒಂದು ರಜಾ ದಿನವನ್ನ ನಾವು ಕೂಡ ದಸರಾ ರಜೆಯನ್ನ ಎಂಜಾಯ್ ಮಾಡೋಣ ಹಾಗೂ ಫ್ರೀಯಾಗಿ ಅದನ್ನ ಎಂಜಾಯ್ ಮಾಡೋಣ. ಮತ್ತೆ ಮುಂದಿನ ದಿನಗಳಲ್ಲಿ ಶಾಲೆ ಪ್ರಾರಂಭ ಆದ ತಕ್ಷಣ ನಮ್ಮ ಕಾರ್ಯದ ಕಡೆಗೆ ಕಾರ್ಯಪ್ರವೃತ್ತರಾಗೋಣ ಅಂತ ಹೇಳ್ತಾ, ಈ ಒಂದು ವಿಡಿಯೋ ನಮಗೆ ಇಷ್ಟವಾಗಿದ್ದರೆ ಜಕಾರ್ ಅಕಾಡೆಮಿಯನ್ನ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ಜೈ ಹಿಂದ್.